ಹಾಯ್ ಫ್ರೆಂಡ್ಸ್, ಎಲ್ರಿಗೂ Swapna uttarkarnataka Kannada ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನಿಲ್ಲಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು ಜೋಳದ ರೊಟ್ಟಿ ಮತ್ತು ಬದನೆಕಾಯಿ ಚಟ್ನಿನ ಮಾಡಿಕೊಡೋದನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಬದನೆಕಾಯಿನ ನಾನು ಮೂರು ಬದನೆಕಾಯಿನ ಈ ರೀತಿ ಸುಟ್ಕೋತಾ ಇದ್ದೀನಿ ವರ್ಷನಲ್ಲಿ. ಇದನ್ನು ಕಿಚ್ಚಲ್ಲಿ, ಅದೇ ಇಡ್ಲಿ ಕಿಚ್ಚಿರುತ್ತಲ್ಲ, ಅದರಲ್ಲಿ ಸುಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈ ಥರ ಮೂರು ಬದನೆಕಾಯಿನ ಸುಟ್ಟು ಆಮೇಲೆ ಒಂದು ಟೊಮ್ಯಾಟೊ ಮತ್ತು ಒಂದು ಈರುಳ್ಳಿನ ಸುಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹುರ್ಕೊಂಡು, ಬೆಳ್ಳುಳ್ಳಿ, ಈರುಳ್ಳಿ, ಅದಕ್ಕೆ ಬೇಕಾದಂಥ ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ, ಖಾರದ ಪುಡಿ ಬೇಕಾದರೆ ಖಾರದ ಪುಡಿ, ಅರಿಶಿನದ ಪುಡಿ, ಉಪ್ಪು, ಟೇಸ್ಟ್ಗೆ ತಕ್ಕಂತೆ ಉಪ್ಪು ಹಾಕ್ಕೊಳ್ಳಿ. ಹಾಗೆ ಹಾಕ್ಕೊಂಡ್ಬಿಟ್ಟು ಒಂದು ರೌಂಡು ರುಬ್ಕೊಳ್ಳಿ. ರುಬ್ಕೊ ರುಬ್ಕೊಂಡಾದಮೇಲೆ ಈ ಥರ ಬರುತ್ತೆ. ಸ್ಮೆಲ್ ಮಾತ್ರ ಸಖತ್ತಾಗಿರುತ್ತೆ, ಟೇಸ್ಟು ಕೂಡ ಹಾಗೆ. ಜೋಳದ ರೊಟ್ಟಿನೂ ಇದೇ ರೀತಿಯೇ ಜೋಳದ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರು, ಬಿಸಿನೀರು ಕಾಸ್ಕೊಂಡು, ಬಿಸಿನೀರಿಗೆ ನಾವು ಜಿಗಿ ಅಂತೀವಿ, ಆ ಬಿಸಿನೀರನ್ನ ಕಾಸ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಮಚಲ್ಲಿ ಒಂದು ಸ್ವಲ್ಪ ಅಲ್ಲಾಡಿಸ್ಕೊಂಡು ಕಲಸ್ಕೊಂಡು ಕಲಸ್ಕೊತ ಅದಾದಮೇಲೆ ಒಂದು ಸ್ವಲ್ಪ ಬಿಸಿ ಆರಿದ್ದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಕೈಗೆ ಹತ್ತಿಸ್ಕೊಂಡು ಹಿಟ್ಟನ್ನ ಕಲಸ್ಕೋಬೇಕು. ಈ ಥರ ಕೈಯಲ್ಲೇ ಮಿದ್ದಬೇಕು. ಕೈಯಲ್ಲಿ ಮಿದ್ದಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿದು. ಹೀಗೆ ಮಿದ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡ್ಬಿಟ್ಟು ರೊಟ್ಟಿ ತಟ್ಕೋಬೇಕು. ಈ ರೀತಿ ರೊಟ್ಟಿ ತಟ್ಕೊಂಡಾದ್ಮೇಲೆ ಒಂದೊಂದೇ ಒಂದೊಂದೇ ರೊಟ್ಟಿ ತಟ್ಕೊಂಡು ಮೇಲ್ಗಡೆ ಹಾಕಬೇಕು. ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ಲು ರೊಟ್ಟಿ ಮತ್ತು ಬದನೆಕಾಯಿ ಚಟ್ನಿ. ನಮ್ಮ ಮನೇಲಂತೂ ಜಾಸ್ತಿ ರೊಟ್ಟಿನೇ ಮಾಡೋದು. ಹಾಗೆ ಇದನ್ನ ಈ ರೀತಿ ತಟ್ಕೊಂಡಾದ್ಮೇಲೆ ಅದು ಹಂಚನ್ನ ಒರೆಸ್ಕೋತಾ ಒಂದು ರೊಟ್ಟಿ ಆದಮೇಲೆ ಇನ್ನೊಂದು ರೊಟ್ಟಿ ಹಾಕೋ ಮುಂಚೆ ಒಂದು ಸ್ವಲ್ಪ ಹಂಚನ್ನ ಒರೆಸ್ಕೊಂಡ್ಬಿಟ್ಟು ಅದಾದಮೇಲೆ ಹಿಟ್ಟು ನೀರು ಅಂತೀವಿ. ರೊಟ್ಟಿ ಹಾಕಿದ ಮೇಲೆ ಒಂದು ಸ್ವಲ್ಪ ನೀರು ಬಟ್ಟೆಯಲ್ಲಿ ಅದ್ಕೊಂಡ್ಬಿಟ್ಟು ಬಟ್ಟೆಯಲ್ಲೇ ನೀರನ್ನು ರೊಟ್ಟಿಗೆ ಹಚ್ಚಬೇಕು. ಹಚ್ಚಿದಾದ್ಮೇಲೆ ಒಂದೊಂದೇ ಒಂದೊಂದೇ ರೊಟ್ಟಿನ ಈ ಥರ ಬೇಯಿಸ್ಕೋಬೇಕು. ರೊಟ್ಟಿ ಮತ್ತು ಚಟ್ನಿ ರೆಡಿ ಆಯಿತು. ನಾನು ಇವತ್ತು ನಮ್ಮ ಬೈಕ್ ತೊಗೊಂಡು ಒಂದು ವರ್ಷ ಆಯಿತು. ಹಾಗೆ ಕೆಳಗಡೆ ಹೋಗ್ಬಿಟ್ಟು ಗಾಡಿನೆಲ್ಲ ತೊಳ್ಕೊಂಡು ಪೂಜೆ ಮಾಡಿ ಮನೆಗೆ ಬರೋ ಅಷ್ಟರಲ್ಲಿ ನನ್ನ ಮಗಳು ಅಳ್ತಾ ಇದ್ಲು, ಗಾಡಿ ಮೇಲೆ ಕೂಡ್ತೀನಿ ಅಂತ. ಕೂಡಿಸಿದ್ವಿ. ಅವಳಿಗೆ ಸಮಾಧಾನ ಮಾಡಿಸಿ ಮನೆಗೆ ಕರ್ಕೊಂಡು ಬರೋ ಅಷ್ಟರಲ್ಲಿ ಸಾಕಾಯಿತು. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿರಿ. Thank you for watching.